ಇದ್ರಲ್ಲಿ ಕಾಂತರಾಜು ಅವ್ರು ಯಾರು ಅವ್ರಿಗೆ ಗೊತ್ತೇ ಇಲ್ಲ ಅಂದ್ರು. ದೆಬ್ಬೆ ಕಟ್ಟೋದಕ್ಕೂ ಇದು ಸಂಬಂಧ ಇಲ್ಲ ಅಂತ ಡೈರೆಕ್ಟ್ ಹೇಳಿದ್ದಾರೆ. ನಾನು ಅಲ್ಲಿ ಐದು ವರ್ಷ ಅಧ್ಯಕ್ಷ ಆಗಿದ್ದೇನೆ, ಡೈರಿ ಅಧ್ಯಕ್ಷ ಆಗಿದ್ದೀನಿ. ನನ್ನ ಹೆಂಡತಿ ಐದು ವರ್ಷ ಆಗ್ಯಾಳೆ, ಈಗ ಐದು ವರ್ಷ ಚೇರ್ಮನ್ ಆಗಿದ್ದೀನಿ. ನನ್ನ ಹೆಂಡತಿ ಆಲ್ರೆಡಿ ಮೆಂಬರ್ ಇದ್ದಾರೆ. ನಾವು ಎಲ್ಲ ಇದ್ರು ಇವರೆಲ್ಲ ಬಂದ್ರೆ ನಾನು ರಿಲೇಷನ್ ಬಂದು ಏನಪ್ಪ ಜಗಳ ಅಂದ್ರೆ ಹಿಂಗೆ ಇವರು ಒಂದೂವರೆ ತಿಂಗಳು ನಾನು ಕೊಟ್ಟಿದ್ದೀನಿ ಕಾಪಿ ಅಂತ ಏರ್ ಹೇಳ್ತಾರೆ. ಜನ ಜಗಳ ಮಾಡ್ತಾವ್ರೆ. ಅದನ್ನ ಏನ್ ಕೇಳಿದ್ರೆ ಇದು ನಾನೇ ಮಾಡಿ ತಡಿದೆ. ನೀವೆಷ್ಟು ದಿನ ಆಗೈತೆ? ಒಂದು ವರ್ಷ. ಇವನು ಹದಿನೈದು ದಿನ. ಇದನ್ನ ನಾನು ಕೇಳಿನ ಬಿಟ್ಟ ಮೇಲೆ ಯಾರು ನಾನೇನು ಇದು ಮಾಡ್ಲಿವಲ್ಲ, ಅದಕ್ಕೋಸ್ಕರ ನನ್ನ ಮೇಲೆ ಇದು ಮಾಡ. ಇನ್ನೊಂದು ಇಷ್ಟೊಂದು ಹೇಳ್ತೀಯಲ್ಲಪ್ಪ ನಾಗೇಶ್ ಬಾಬು, ನೀನು ದೆಬ್ಬೆ ಕಟ್ಟದಲ್ಲಿ ಗರ್ಕತೆ ಇಲ್ಲ ಅಂತೀರ. ದೆಬ್ಬೆ ಕಟ್ಟದಲ್ಲಿ ನಂದಿನಿ ಇದ್ರೊಳಗೆ ಐವತ್ತು ಸಾವಿರ ರೂಪಾಯಿ ಬೇರೆ ಸಂಘದೊಳಗೆ ಮೂವತ್ತು ನಲ್ವತ್ತು ಇಕ್ಕಿದ್ವಲ್ಲ, ಫಿಕ್ಸೆಡ್ ದುಡ್ಡು ಏನಾಯ್ತು? ನಾನು ಕೇಳ್ತಿದ್ರೆ ಒಬ್ಬ ಮಾಜಿ ಅಧ್ಯಕ್ಷ ಆಗಿ ಉತ್ತರ ಕೊಡ್ರಿ ನೀನು. ನಂದಿನಿ ಬ್ಯಾಂಕ್ ಎಲ್ಲೈತೆ? ಮುಚ್ಕೊಂಡೋಗೈತೆ. ಆ ದುಡ್ಡು ಯಾರು? ರೈತರ ದುಡ್ಡು ಅದು. ಏನ್ ಮಾಡಿದ್ಯಪ್ಪ ನೀನ್ ರೈತರ ದುಡ್ಡು? ಆಡಿಟ್ನ ಬರ್ತೈತಲ್ಲ ಇವತ್ತನು, ಹಿಂಗೆ ಬರ್ತೈತೆ ಆಡಿಟ್ನಾಗೆ. ನಂದಿನಿ ಸಹಕಾರ ಬತ್ತಿಂದ ಐವತ್ತು ಸಾವಿರ ಫಿಕ್ಸೆಡ್ ಅಂತ ಇವತ್ತನು. ಏನೇ ಮಾಡಿದೆ ನೀನು? ಎಂಬತ್ತು ಸೊಸೈಟಿಗೆ ಈ ತರ ಮಾಡಿದ್ಯಲ್ಲ, ಐವತ್ತು ಮೂವತ್ತು ನಲವತ್ತು, ಆ ದುಡ್ಡು ಯಾರ್ದಪ್ಪ? ನೀನು ಡೈರೆಕ್ಟರ್ ಆಗಕ್ಕೆ ಒಳ್ಳೆನಾ? ಅನರ್ಹ ತಾನೇ ನೀನು, ಸುಸ್ತಿಯಾಗಿರೋನು. ನಿನ್ನ ವೈಯಕ್ತಿಕ ಬಂದ್ರೆ ನಿನ್ ಗೆಲ್ಲಂಗಿಲ್ಲ, ಇನ್ನೊಬ್ರು ನೆಳ್ಳಂಗೆ ಗೆದ್ದಿದ್ಯಾ ನೀನ್ ವೈಯಕ್ತಿಕ. ಇವ್ ಬಂಡವಾಳಿಗೆ ನಿನ್ ಗೆದ್ದವ್ರಲ್ಲ, ಹಂಗ್ ನಿಲ್ಲು. ಒಂದು ಎಷ್ಟು ಓಟ್ ಬರ್ತಾವ ನಿನ್ಗೆ ಗೊತ್ತಾಗ್ತದೆ. ಬೇರೆ ನಿನ್ಗೆ ಹೆಸರೇ ಇಲ್ಲ ಅಲ್ಲಿ. ಯಾರೋ ಒಳ್ಳೆ ಇವ ವ್ಯಕ್ತಿಯಿಂದ ನೀನ್ ಗೆದ್ದಿದ್ಯಾ ಅಷ್ಟೇ. ಇಷ್ಟು ಹೇಳ್ತೀನಿ. ಇದಕ್ಕೆ ನಿನ್ ಉತ್ತರ ಕೊಡು ನನಗೆ. ಫಸ್ಟು ನಂದಿನಿ ದುಡ್ಡು ಎಲ್ಲೈತೆ, ಯಾರು ತಿಂದವ್ರು ಅದನ್ನ ಕೊಡು.